ನಿಮ್ಮೆಲ್ರಿಗೂ ಕೂಡ ಆತ್ಮೀಯವಾದಂತಹ ಅಭಿನಂದನೆಗಳು, ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು. Dharmasthala ಪ್ರಕರಣದಲ್ಲಿ ಯಾರ್ಯಾರು ಆ ಮುಲ್ಲಾ ಸಮೀರನನ್ನ ನಂಬಲಿಲ್ಲ ಅವರಿಗೆ ಡಬಲ್ ಅಭಿನಂದನೆಗಳು. ಯಾರು Manjunatha Swamy ಯ ಮೇಲೆ ಅತ್ಯಂತ ದೊಡ್ಡ ನಂಬಿಕೆಯನ್ನ ಇಟ್ಟಿದ್ರಿ ಅವರಿಗೆ ಇನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರ್ಯಾರು ಆ ಬುರುಡೆ ಗ್ಯಾಂಗ್ನ ಪ್ರತಿದಿನಲೂ ಕೂಡ ಬಂಧಿಸಲಿ ಅಂತ ಆಶಯ ಪಟ್ಟರೋ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಯಾರ್ಯಾರು ಆ ಅಣ್ಣಪ್ಪ ಸ್ವಾಮಿಯ ಶಕ್ತಿಯ ಮೇಲೆ ಎಲ್ಲವನ್ನ ಬಿಟ್ಟುಬಿಟ್ರೋ ಅವರಿಗೆ ಅನಂತ ಕೋಟಿ ಧನ್ಯವಾದ. ಇವತ್ತು ಎಸ್ ಐ ಟಿ ತನ್ನ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದೆ. ತನ್ನ ಚಾರ್ಜ್ ಶೀಟ್ ನಲ್ಲಿ ಎ ಒನ್ ಆರೋಪಿಯಾಗಿ ಚಿನ್ನಯ್ಯ, ಎ ಟು ಆರೋಪಿಯಾಗಿ Mahesh Shetty Thimarodi, ಎ ತ್ರೀ ಆರೋಪಿಯಾಗಿ ಗಿರೀಶ್ ಮಟ್ಟಣ್ಣನವರ್, ಎ ಫೋರ್ ಆರೋಪಿಯಾಗಿ ವಿಠ್ಠಲಗೌಡ, ಎ ಫೈವ್ ಆರೋಪಿಯಾಗಿ ಜಯಂತ್ ಟಿ, ಎ ಸಿಕ್ಸ್ ಆರೋಪಿಯಾಗಿ ಸುಜಾತ ಭಟ್. ಇಷ್ಟು ದಿನಗಳ ಕಾಲ ನಾವೆಲ್ಲರೂ ಮಾತಾಡ್ಕೊಂಡು ಬರ್ತಾನೆ ಇದ್ವಿ, ಹೇಳ್ತಾನೆ ಇದ್ವಿ. ಹೋರಾಟಗಾರರು ನಾವೆಲ್ಲ ಒಂದು ಕಡೆ ಏನ್ ಸೇರಿದ್ವಿ, ನೀವೆಲ್ಲ ಪತ್ರಕರ್ತರಲ್ಲ, ಪೇಮೆಂಟ್ ಗಿರಾಕಿಗಳು, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಿ, ಒಂದು ಅನ್ಯ ಹೆಣ್ಣಿಗೆ ಅನ್ಯಾಯವನ್ನು ಮಾಡಕ್ ಬಿಡ್ತಾ ಇದ್ದೀರಿ, ಸೌಜನ್ಯಳ ಶಾಪ ತಟ್ಟದೆ ನಿಮ್ಗೆ ಬಿಡೋದಿಲ್ಲ, ಅಲ್ಲಿ ಸಾವಿರಾರು ಜನ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿದೆ, ಆ ವೀರೇಂದ್ರ ಹೆಗ್ಗಡೆ ಕುಟುಂಬದ ಬಗ್ಗೆ ವಾಚಾಮಗೋಚರವಾಗ ಬೈದ್ರಿ. ಎಸ್, ಎಲ್ಲದಕ್ಕೂ ಅಂತ್ಯವನ್ನ ಕೊಡ್ತು ಇವತ್ತಿನ S I T charge sheet. Day one ಇಂದ ಹೇಳ್ಕೊ ಬಂದ್ವಿ ಕಣ್ರಿ. ಡೇ ಒನ್ ಇಂದ ಇಲ್ಲಿ ಹೀಗೆ ನಡೀತಾ ಇದೆ, ಇವರು ಪ್ಲಾನ್ಡ್ ಆಗಿ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಮೇಲೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ನಮ್ಮನ್ನ ನಂಬಿ ಸ್ವಾಮಿ ನಂಬಿ ಸ್ವಾಮಿ ಅಂತ ಹೇಳ್ಕೊಂಡು ಬಂದ್ವಿ. ಯಾರೊಬ್ರು ನಂಬಲಿಲ್ಲ. Dharmasthala ವಿಚಾರದಲ್ಲಿ ನೀನ್ ಇಂಥ ಅವನು ನೀನ್ ಅಂತವನು ಅಂತೇಳಿ ವಾಚಾಮಗೋಚರವಾಗಿ ನಮಗೂ ಕೂಡ ಬೈದ್ರಿ. ನಮ್ದು ಬಿಟ್ಟು ಬಿಡಿ, ಎಪ್ಪತ್ತೆಂಟು ವರ್ಷದ ವಯಸ್ಸಿನ ಆ ವ್ಯಕ್ತಿಗೆ, ಆ ಹಿರಿತನಕ್ಕೆ, ರಾಜ್ಯಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವಂತಹ ಆಲೋಚನೆ ಇದ್ದಂತಹ ವ್ಯಕ್ತಿಗೆ ಕಾಮಂದ ಕಾಮಂದ ಅಂತೆಲ್ಲ ಮಾತಾಡಿದ್ರಲ್ಲ, ಆ ವ್ಯಕ್ತಿಯ ಮನಸ್ಸಿಗೆ ಎಷ್ಟು ನೋವಾಗಿರ್ಬೇಕು, ಆ ವ್ಯಕ್ತಿಯ ಕುಟುಂಬದ ಸದಸ್ಯರಿಗೆ ಯಾವ ರೀತಿಯ ನೋವಾಗಿರ್ಬೇಕು, ಆ ವ್ಯಕ್ತಿಯ ಕೈಯಲ್ಲಿ ಪೂಜಿಸಲ್ಪಡುವ ಆ ಮಂಜುನಾಥನಿಗೆ ಎಷ್ಟರ ಮಟ್ಟಿಗೆ ನೋವಾಗಿರ್ಬೇಕು, ಈ ಎಲ್ಲವನ್ನು ಕೂಡ ಯೋಚನೆ ಮಾಡಿ. ಬಹುಶಃ ಸರ್ಕಾರ ಎಸ್ ಐ ಟಿ ರಚನೆ ಮಾಡುವಾಗಲೂ ಕೂಡ ಒಂದು ಅನುಮಾನದಿಂದಲೇ ಮಾಡಿತ್ತೇನೋ, ಒಂದು ಚಾನ್ಸ್ ಇರ್ಬೋದೇನೋ, ಸಿಕ್ಕಾಕಬೋದೇನೋ ಅನ್ನುವಂತಹ ಒಂದು ಆಶಯ ಇತ್ತೇನೋ, ನನಗೆ ಗೊತ್ತಿಲ್ಲ. ಆದ್ರೆ ಇವತ್ತಿನ ಈ ಸ್ಪಷ್ಟವಾದಂತಹ ತನಿಖಾ ವರದಿ ಎಸ್ ಐ ಟಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧರ್ಮಸ್ಥಳದಲ್ಲಿ ಸಾವಿರಾರು ಶವಗಳಿದೆ ಎಂದ ಆ ಸಮೀರ ಮುಲ್ಲನಿಗೆ ಯಾವಾಗ ಶಿಕ್ಷೆ ಕೊಡ್ತೀರಿ? ಮತ್ತು ಕೆಲವೊಂದಷ್ಟು ಜನ ಯೂಟ್ಯೂಬರ್ಸ್ಗಳು, ಪ್ರಾಯೋಜಿತ ಯೂಟ್ಯೂಬರ್ಸ್ಗಳು, Mahesh Shetty Thimarodi ಪ್ರಾಯೋಜಿತ ಯೂಟ್ಯೂಬ್ ಚಾನೆಲ್ಗಳು, ಕುಡ್ಲಾ ರ್ಯಾಂಪೇಜ್, ಆ ಥರ್ಡ್ I Subrahmanya Handige, ಈ ಕಡೆ ಸಂಚಾರಿ ಸ್ಟುಡಿಯೋಸು, ಆ ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅಂತ ಇಷ್ಟುದ್ದ ಇದ್ದಾನೆ, ಇಷ್ಟು ದಪ್ಪ ಇದ್ದಾನೆ, ಉದ್ದ ಅಲ್ಲ ಇಷ್ಟು ದಪ್ಪ ಇದ್ದಾನೆ ಅವನು, ನ್ಯೂಸ್ ಅಲರ್ಟ್ ಚಂದನ್ ಗೌಡ, ಇವ್ರಿಗೂ ಏನಾದ್ರೂ ಶಿಕ್ಷೆ ಬೇಕಲ್ಲ? ನನ್ನ ಧಾರ್ಮಿಕ ಕ್ಷೇತ್ರಕ್ಕೆ, ನನ್ನ ಶ್ರದ್ಧೆಯ ಮೇಲೆ, ನನ್ನ ಧಾರ್ಮಿಕ ನಂಬಿಕೆಯ ಮೇಲೆ ದಾಳಿ ಮಾಡಿದಂತಹ ಈ ಕಿಡಿಗೇಡಿಗಳಿಗೂ ಶಿಕ್ಷೆ ಕೊಡಬೇಕಲ್ಲ. ಈ ದೇಶದಲ್ಲಿ ನನ್ನ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾದಾಗ ನನ್ನ ಕಾನೂನು ನನ್ನ ಪರವಾಗಿ ನಿಲ್ಬೇಕಲ್ಲ. ಎಸ್, ಇನ್ನ ಹೋರಾಟ ಇವ್ರುಗಳ ಮೇಲೆ. ಇವ್ರನ್ನ ಯಾವಾಗ ಬಂಧಿಸ್ತಾರೆ ಅನ್ನೋದನ್ನು ಗೊತ್ತಿಲ್ಲ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಂಧಿಸಬಹುದು. ಯಾಕೆಂದ್ರೆ ಚಾರ್ಜ್ ಶೀಟ್ ಈಗ ಆಲ್ರೆಡಿ ಸಲ್ಲಿಕೆ ಆಗಿದೆ ಅಂತಂದ್ರೆ ಇನ್ನ ಕಾನೂನಾತ್ಮಕವಾಗಿ ಕಾನೂನು ತನ್ನ ಆಕ್ಷನ್ ಅನ್ನ ತೆಗೆದುಕೊಳ್ಳುತ್ತೆ, ಕಾನೂನು ತನ್ನ ನಿರ್ಧಾರವನ್ನ ಕೊಡುತ್ತೆ. ನನ್ನ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತಂತಹ ಪ್ರತಿಯೊಬ್ಬನಿಗೂ ಕೂಡ ಶಿಕ್ಷೆಯನ್ನ ಆ ಅಣ್ಣಪ್ಪ ಸ್ವಾಮಿ, Manjunatha Swamy ಕೊಡ್ತಾರೆ ಅಂತ ನಾನು ಹೇಳ್ತಾ ಇದ್ದೆ. ಧರ್ಮದ ನೆಲೆಯಲ್ಲಿ, ಧರ್ಮ ದೈವಗಳ ಜಾಗದಲ್ಲಿ ಸತ್ಯಕ್ಕೆ ಯಾವತ್ತೂ ಗೆಲುವು ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೆ. ಬಹುಶಃ ಎಡಪಂಥೀಯ ಚಿಂತನೆಗಳಿಗೆ ಇದೊಂದು ದೊಡ್ಡ ಏಟು ಅಂತ ನಾನು ಭಾವಿಸ್ತೇನೆ. ಈ ಗೆಲುವು ಧರ್ಮಸ್ಥಳ ಮಂಜುನಾಥ ಅವನ ಭಕ್ತರಿಗೆ ತಲುಪಿಸಿದೆ. ಯಾರ್ಯಾರೆಲ್ಲ ಧರ್ಮಸ್ಥಳದ ಪರವಾಗಿ ಗಟ್ಟಿಯಾಗಿ ನಿಂತ್ರಿ ನಿಮಗೆ ಅನಂತನಂತ ಧನ್ಯವಾದಗಳು. ಇಲ್ಲಿಗೆ ನಿಲ್ಲಿಸಬೇಡಿ, ಇದು ನಿಮಗೆ ಒಂದು ಸಣ್ಣ ಧನ್ಯವಾದ ಅಷ್ಟೇ. ಮುಂದಕ್ಕೆ ಈ ಷಡ್ಯಂತ್ರಕಾರರೆಲ್ಲರೂ ಕೂಡ ಒಳಗೆ ಹೋಗುವ ತನಕ ನಮ್ಮ ಹೋರಾಟ ಮುಂದುವರಿಯುತ್ತಲೇ ಇರುತ್ತೆ, ವಿರಮಿಸಬೇಡಿ. ಅವರು ಅರೆಸ್ಟ್ ಆಗೋ ತನಕ ನಿಮ್ಮ ಹೋರಾಟವನ್ನ ಮುಂದುವರಿಸಿ. ಯಾರು ನಿಮ್ಮನ್ನ ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನಾನು ಬರೆದು ಕೊಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಮತ್ತಷ್ಟು ವಿಚಾರಗಳನ್ನ ಚರ್ಚಿಸೋಣ. ನಮಸ್ಕಾರ.